ಮಡಿಕೇರಿ ನಗರದಲ್ಲಿ ಉದ್ದೇಶಿತ ಬಾಬಾ ಸಾಹೇಬ ಅಂಬೇಡ್ಕರ್ ಪ್ರತಿಮೆಯನ್ನ ಎಲ್ಲಿ ಸ್ಥಾಪಿಸುವುದು ಎಂಬ ಬಗ್ಗೆ ನಗರಸಭೆಯಲ್ಲಿ ಕಾವೇರಿದ ಚರ್ಚೆ ನಡೆಯಿತು. ಆಡಳಿತ ಅಧಿಕಾರಿಯೂ ಆಗಿರುವ ಡಿಸಿ ವೆಂಕಟರಾಜ್ ಅಧ್ಯಕ್ಷತೆಯಲ್ಲಿ ನಡೆದ ಸಭೆಯಲ್ಲಿ ಹಳೆಯ ಮತ್ತು ಹೊಸ ಖಾಸಗಿ ಬಸ್ ನಿಲ್ದಾಣ ಹಾಗೂ ಫೀಲ್ಡ್ ಮಾರ್ಷಲ್ ಕಾರ್ಯಪ್ಪ ವೃತ್ತದಲ್ಲಿ ಪ್ರತಿಮೆ ಸ್ಥಾಪಿಸುವ ಬಗ್ಗೆ ಗಂಭೀರ ಚರ್ಚೆ ನಡೆಯಿತು. ಹೈವೇ ವಿಸ್ತರಣೆ ಸಾಧ್ಯತೆ ಹಿನ್ನೆಲೆಯಲ್ಲಿ ಕಾರ್ಯಪ್ಪ ವೃತ್ತದಲ್ಲಿ ಪ್ರತಿಮೆ ಸಾಧ್ಯವಿಲ್ಲ ಎಂದು ಬಶೀರ್ ಹೇಳಿದರು. ಈಗಾಗಲೇ ಹೊಸ ಬಸ್ ನಿಲ್ದಾಣದ ಪಾರ್ಕಿನಲ್ಲಿ ಸ್ಥಾಪಿಸುವ ಬಗ್ಗೆ ನಗರಸಭೆಯ ನಿರ್ಣಯ ಮಂಡಿಸಿದ್ದನ್ನ ಬಶೀರ್ ನೆನಪಿಸಿದರು.
ಹೊಸದಾಗಿದ್ರೆ ಹೇಳಿ.
ಹೊಸದಾಗಿರೋದು ಮಾನ್ಯ ಅಧ್ಯಕ್ಷರೇ, ಇದು ಏನು ಸುದರ್ಶನ್ ಬಳಿ ಸ್ಟ್ಯಾಚು ಐತಿದೆ, ಇದು ನಾವು ನಮ್ಮ ಅಂತಕದಿಂದ ನಾವು ನಿಮಗೆ ನಿಮಗೆ ಮನವಿ ಮಾಡ್ತಿರುವಂಥದ್ದು.
ಈಗ ಅದು ಆಯ್ತಲ್ಲ, ಈಗ ಹೊಸದಾಗಿ ಕೈ ಎತ್ತುವ ಮುಖಾಂತರ ಹೇಳ್ರಲ್ಲ, ಹಾಗೆ ಮಾಡುವ.
ನಾಳೆ ದಿವಸ ರಾಷ್ಟ್ರೀಯ ಹೆದ್ದಾರಿ, ರಾಜ್ಯ ಹೆದ್ದಾರಿ ಬಂದುಬಿಟ್ಟು ಅಲ್ಲಿ ಸ್ಪೇಸ್ ಸಿಕ್ಕಿಲ್ಲ ಅಂತ ಹೇಳಿದ್ರೆ ಏನ್ ಮಾಡುವಂಥದ್ದು? ಸ್ಟ್ಯಾಚುನ ನಾವು ಬೇರೆ ಕಡೆಗೆ ಸ್ಥಳಾಂತರ ಮಾಡ್ಲೇಬೇಕು ತಾನೆ, ಮಾಡ್ಲೇಬೇಕಾಗುತ್ತೆ, ಮಾಡ್ಲೇಬೇಕು.
ಹಾಗೆ ಎರಡು ಇದೆಯಲ್ಲ ಸರ್, ಗುಡ್ಡೆ ಮನೆ ಅಪ್ಪಯ್ಯ ಗೌಡರದ್ದು ಇದೆಯಲ್ಲ, ಫೀಲ್ಡ್ ಮಾರ್ಷಲ್ ಕಾರ್ಯಪ್ಪ ಇದೆಯಲ್ಲ, ಅದ್ರ ಜೊತೆ ಇದು ಆಗ್ತದೆ ಅಲ್ಲ, ಇದು ಸಪ್ರೇಟ್ ಅಲ್ಲ, ಅದ್ರ ಜೊತೆ ಇದು ಆಗ್ತದೆ.
ನೋಡಿ, ಆಗಿರೋದು ಆಗಿರುವಂತ ಸ್ಟ್ಯಾಚುಗಳು ಇನ್ನು ಆಗುವಂತದ್ದು ನಾವು ತಡಿ ತಡೆಯಕ್ಕಿರುವಂತದ್ದು. ಮತ್ತೆ ಅಲ್ಲಿ ಇರುವಂತದ್ದು ಅರ್ಧ ಸೆಂಟು ಒಂದು ಸೆಂಟು ಜಾಗ. ಆ ಅಂಬೇಡ್ಕರ್ ಜಾಗ ಮಾನ್ಯ ಅಧ್ಯಕ್ಷರೇ, ಇದನ್ನು ನೀವು ತಾವು ಗಂಭೀರವಾಗಿ ತಾವು ತಾವು ಇದನ್ನ ಪರಿಗಣನೆಗೆ ತಗೊಳ್ಬೇಕು.
ಅಲ್ಲಿ ಜಾಗ ಇದೆ, ಜಾಗ ಇದೆ, ಸತೀಶ್ ಅವರಿಗೆ ಸಾಕು ಅಂತ ಹೇಳಿದಾರೆ. ಈಗ ಸಾಕು ಅಂತ ಅವರು ಹೇಳಿದಾರಲ್ಲ.
ಯಾಕೆಂತ ಹೇಳಿದ್ರೆ ಈಗಾಗಲೇ ರಾಷ್ಟ್ರೀಯ ಹೆದ್ದಾರಿ, ರಾಜ್ಯ ಹೆದ್ದಾರಿಗಳಿಂದ ಮಾಹಿತಿಗಳು ಬಂದಿರುವಂತದ್ದು.
ಇಲ್ಲ, ರೋಡ್ ರೋಡ್ ಕಮ್ಮಿ ಆಗ್ತದೆ ರಾಷ್ಟ್ರೀಯ ಹೆದ್ದಾರಿ.
ಹಳೆ ಬಸ್ ನಿಲ್ದಾಣದ ತಡೆಗೋಡೆ ಮೇಲ್ಭಾಗದಲ್ಲಿ ಗ್ರಂಥಾಲಯ ಮತ್ತು ಪ್ರತಿಮೆ ನಿರ್ಮಿಸುವುದು ಸಮಯೋಚಿತ ಎಂದು ಮನ್ಸೂರ್ ಹೇಳಿದರೆ, ಕಾರ್ಯಪ್ಪ ವೃತ್ತದಲ್ಲಿ ಪ್ರತಿಮೆ ನಿರ್ಮಾಣಕ್ಕೆ ಎಂಟು ಆಕ್ಷೇಪಗಳಿವೆ ಎಂದು ಮ್ಯಾನೇಜರ್ ತಾಹೀರ್ ಗಮನಕ್ಕೆ ತಂದರು.
ಅವ್ರದ್ದು ಲೆಟ್ರ್ ಓದ್ಬಿಡ್ತೀನಿ ಸರ್.
ಹಾ, ಓದಿ.
ಅಹಿಂದ ಅವರು ಕೊಟ್ಟಿರುವ ಲೆಟ್ರ್, ಅಂಬೇಡ್ಕರ್ ಪ್ರತಿಮೆ ವಿಷಯ, ಅಂಬೇಡ್ಕರ್ ಪ್ರತಿಮೆ ಮಾಡಲು ಸರ್ವೆ ನಂಬರ್ ಐನೂರ ನಲವತ್ತೊಂದರ ಸುದರ್ಶನ ವೃತ್ತದ ಬಳಿ ಉದ್ಯಾನವನದಲ್ಲಿ ಸ್ಥಳಕ್ಕೆ ಆಕ್ಷೇಪಣೆ. ಮೇಲ್ಕಂಡ ವಿಷಯಕ್ಕೆ ಸಂಬಂಧಿಸಿದಂತೆ ತಮ್ಮಲ್ಲಿ ಮನವಿ. ಎರಡು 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 ಸಾವಿರದ ಇಪ್ಪತ್ತೈದರಂದು ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ಪ್ರತಿಮೆ ನಿರ್ಮಾಣವಾಗಬೇಕೆನ್ನುವುದರ ವಿಷಯವಾಗಿ ಶಕ್ತಿ ದಿನಪತ್ರಿಕೆ ಇದಕ್ಕೆ ಸಲಹೆ ಆಕ್ಷೇಪಣೆ ಅವಕಾಶ ಮಾಡಿಕೊಟ್ಟಿರ್ತೀರಿ, ಅದಕ್ಕೆ ಧನ್ಯವಾದಗಳು. ಆಕ್ಷೇಪಣೆ ವಿವರ. ಸರ್ವೆ ನಂಬರ್ ಐನೂರ ನಲವತ್ತೊಂದರ ಉದ್ಯಾನವನದ ಸುದರ್ಶನ ವೃತ್ತದ ಬಳಿ ಮಾಡಲು ತೀರ್ಮಾನಿಸಿದ್ದೀರಿ, ಇದರ ಬಗ್ಗೆ ನಮಗೆ ಆಕ್ಷೇಪಣೆ ಇದೆ. ಕಾರಣ ಮತ್ತು ವಿವರ. ಕಾರಣ ಒಂದು, ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ಸರ್ವೆ ನಂಬರ್ ಐನೂರ ನಲವತ್ತೊಂದರ ನೆಹರು ಮಕ್ಕಳ ಉದ್ಯಾನ ಉದ್ಯಾನವನದಲ್ಲಿ ರಸ್ತೆ ಬದಿಗೆ ಇದೆ ಇದು ರಸ್ತೆ ಬದಿಗಿದೆ. ಇದು ಯಾವುದೋ ಒಂದು ಮೂಲೆಯಲ್ಲಿ ಅವರ ಪ್ರತಿಮೆ ನಿರ್ಮಿಸಲು ಆಕ್ಷೇಪಣೆ ಇದೆ. ಕಾರಣ ಎರಡು, ಸರ್ವೆ ನಂಬರ್ ಐನೂರ ನಲವತ್ತೊಂದರ ಸುದರ್ಶನ ವೃತ್ತದ ರಸ್ತೆಯು ರಾಷ್ಟ್ರೀಯ ಹೆದ್ದಾರಿ ಇನ್ನೂರ ಐವತ್ತೇಳರ ರಸ್ತೆ ಅಗಲೀಕರಣವಾಗುತ್ತದೆ. ಇನ್ನು ಮುಂದಿನ ದಿನಗಳಲ್ಲಿ ಮಡಿಕೇರಿ ಮಾರ್ಗವಾಗಿ ಬಂಟವಾಳ ಕಾರವಾರ ರಾಷ್ಟ್ರೀಯ ಹೆದ್ದಾರಿ ಅಗಲೀಕರಣವಾಗುತ್ತದೆ ಮತ್ತು ಬೈಪಾಸ್ ರಸ್ತೆಯು ಕೂಡ ಇದರಲ್ಲಿ ಹಾದು ಹೋಗಬಹುದು. ಈ ರಸ್ತೆಯು ಮಾಜಿ ಪ್ರಧಾನಿ ಮನಮೋಹನ್ ಸಿಂಗ್ ಅವರ ಅಧಿಕಾರವಿರುವಾಗ ಈ ಯೋಜನೆ ರೂಪುಗೊಂಡಿದೆ. ರಸ್ತೆ ಅಗಲೀಕರಣವಾಗುವಾಗ ಈಗ ಮಾಡಲು ಹೊರಟಿರುವ ಅಂಬೇಡ್ಕರ್ ಪುತ್ಥಳಿಯನ್ನು ಬೇರೆಡೆಗೆ ವರ್ಗಾಯಿಸಬೇಕಾಗುತ್ತದೆ. ಆದ್ದರಿಂದ ಸಾರ್ವಜನಿಕರ ಹಣ ಪೋಲಾಗುತ್ತದೆ ಮತ್ತು ನಿಮ್ಮ ಗಮನಕ್ಕೆ ಅಂಬೇಡ್ಕರ್ ಪ್ರತಿಮೆ ಸೂಕ್ತ ಜಾಗವಲ್ಲವೆಂದು ರಾಷ್ಟ್ರೀಯ ಹೆದ್ದಾರಿ ಇನ್ನೂರ ಐವತ್ತೇಳರ ಪ್ರಾಧಿಕಾರ ಲೋಕೋಪಯೋಗಿ ಇಲಾಖೆಯವರ ಲೋಕೋಪಯೋಗಿ ನೀಡಿರುವ ಪ್ರತಿಯ ಸಂಖ್ಯೆ ಸಾಕ ಇ ಇಪ್ಪತ್ತು ಇಪ್ಪತ್ನಾಲ್ಕು ಇಪ್ಪತ್ತೈದು ಇನ್ನೂರ ತೊಂಬತ್ತಾರು ದಿನಾಂಕ ಐದು ಎರಡು ಎರಡು ಸಾವಿರದ ಇಪ್ಪತ್ತೈದರ ಪ್ರತಿಯನ್ನು ಈ ಕೂಡ ಲಗತ್ತಿಸಿದೆ. ಇವರ ಅನುಮತಿ ಇರುವುದಿಲ್ಲವೆಂದು ಈ ಮೂಲಕ ಈ ಮೂಲಕ ತಿಳಿಯಪಡಿಸುತ್ತೇವೆ. ಕಾರಣ ಮೂರು, ಸರ್ವೆ ನಂಬರ್ ಐನೂರ ನಲವತ್ತೊಂದರ ಉದ್ಯಾನವನದಲ್ಲಿ ಆಕ್ಷೇಪಣೆ ಇದೆ. ಇದು ರಾಜ್ಯ ಹೆದ್ದಾರಿ ಆಗಿರುತ್ತದೆ. ಈ
ನಾನು ಹೇಳ್ತಿರುವಂಥದ್ದು ನಮ್ಮ ಏನು ಖಾಸಗಿ ಬಸ್ ನಿಲ್ದಾಣ, ಹಳೆ ಖಾಸಗಿ ಬಸ್ ನಿಲ್ದಾಣ ಅಲ್ಲಿ ನಾವು ಏನೋ ಒಂದು ಸ್ಟ್ಯಾಚು ಇದು ಇದು ಕಟ್ಟಿಕೊಂಡಿದ್ದೀವಲ್ಲ, ಯಾವುದು ಸೇತುವೆ, ಹಾ ಅದ್ರ ಮೇಲೆ ನಮಗೆ ಒಂದು ಗ್ರಂಥಾಲಯ ಮಾಡ್ಬೋದು, ಸ್ಟ್ಯಾಚು ಮಾಡ್ಬೋದು, ಚೆನ್ನಾಗಿದೆ ಜಾಗ, ಅಲ್ಲಿ ಮಾಡಿಸಿ ಸರ್.
ಸ್ಟ್ಯಾಚು ಇದು ಸೇತುವೆ, ಎಂಟರಿಂಗ್ ಸೇತುವೆ ಅದು ಕೆಳಗೆ ಮಾಡ್ಬೋದು, ಕೆಳಗೆ ಮಾಡ್ಬೋದು.
ಕೆಳಗೆ ಮಾಡ್ಬೋದು, ಕೆಳಗೆ ನಮಗೆ ಅಲ್ಲಿ ಅಂಗಡಿ ಮಾಡಿದ್ರೆ ನಮಗೆ ಇನ್ಕಮ್ ಬರ್ತದೆ. ಕೆಳಗೆ ಮೇಲ್ಗಡೆ ಮಾಡ್ಬೋದು, ಚೆನ್ನಾಗಿದೆ.
ಹೌದು,
ಬಸ್ ಹಳೆ ಖಾಸಗಿ ಬಸ್ ನಿಲ್ದಾಣ ಅಲ್ಲಿ ಮಾಡ್ಬೋದು, ಚೆನ್ನಾಗಿದೆ ರಸ್ತೆ ಜಾಗ. ಅಲ್ಲಿ ಒಂದು ದೊಡ್ಡದಾಗಿ ಗ್ರಂಥಾಲಯವನ್ನು ಮಾಡ್ಬೋದು, ಸ್ಟ್ಯಾಚುನು ಮಾಡ್ಬೋದು. ಕೆಳಗೆ ನಮಗೆ ಅಂಗಡಿಗಳು ಮಾಡಿದ್ರೆ ನಮಗೆ ಇನ್ಕಮ್ ಕೂಡ ಬರ್ತದೆ. ಒಂದು ಒಳ್ಳೆ ಪ್ಲಾನ್ ಮಾಡುವ ಅಲ್ಲೇ.
ಹೊಸ ಬಸ್ ನಿಲ್ದಾಣದ ವೃತ್ತದಲ್ಲಿ ವಿವೇಕಾನಂದ ಪ್ರತಿಮೆಗೆ ಏಳು ವರ್ಷಗಳ ಹಿಂದೆಯೇ ಮನವಿ ಸಲ್ಲಿಸಲಾಗಿದ್ದು, ಮತ್ತೆ ಅಲ್ಲಿ ಅಂಬೇಡ್ಕರ್ ಪ್ರತಿಮೆ ಸಾಧ್ಯವಿಲ್ಲ ಎಂದು ಮಹೇಶ್ ಜೈನಿ ಹೇಳಿದರು.
ಎಂಟು ವರ್ಷಗಳ ಹಿಂದೆ ಈಗ ಏನು ಖಾಸಗಿ ಹೊಸ ಖಾಸಗಿ ಬಸ್ ನಿಲ್ದಾಣದಲ್ಲಿ ಒಂದು ಅಂಬೇಡ್ಕರ್ ಪ್ರತಿಮೆ ಆಗ್ಬೇಕು ಅಂತ ಬಶೀರ್ ಅವರು ಹೇಳ್ತಿದ್ದಾರೆ.
ಮಾತಾಡಿ
ಏಳು ವರ್ಷದ ಹಿಂದೆನೆ ಆ ಒಂದು ಯುವ ವಿವೇಕಾನಂದ ಸಂಘ ಸಂಸ್ಥೆಯವರು ಅಲ್ಲಿ ಒಂದು ವಿವೇಕಾನಂದರ ಪುತ್ಥಳಿ ಆಗ್ಬೇಕು, ಆ ಸರ್ಕಲ್ಗೆ ವಿವೇಕಾನಂದ ಸರ್ಕಲ್ ಮಾಡಬೇಕು ಅಂತ ಹೇಳಿ ಮೊದಲೇ ಒಂದು ಅಲ್ಲಿ ಒಂದು ನಗರಸಭೆಗೆ ಒಂದು ಮನವಿಯನ್ನ ಕೊಟ್ಟಿದ್ದಾರೆ.
ಹೆಸರು ಮಾಡ್ಬೇಕಂತ ಲೆಟರ್ ಕೊಟ್ಟಿದ್ದಾರೆ.
ಪುನಃ ಅಲ್ಲಿ ಅದೇ ಜಾಗದಲ್ಲಿ ಪುನಃ ಅವರು ನಮಗೆ ಬೇಕು ಅಂತ ಕೇಳೋದ್ರಿಂದ ಪುನಃ ಅಲ್ಲಿ ಈ ಕ್ಲಾಶ್ ಆಗುವ ಚಾನ್ಸಸ್ ಇದೆ. ಕಳೆದ ಬಾರಿ ನಾವೇನು ಎಲ್ಲ ಸದಸ್ಯರು ಇದಕ್ಕೆ ಒಂದು ರೀತಿಯ ಒಪ್ಪಿಗೆಯನ್ನು ಕೊಟ್ಟಿದ್ರು.
ಒಮ್ಮತದ
ದಯವಿಟ್ಟು ಸತೀಶ್ ಅವರು ಹೇಳಿದಾಗೆ ಮತ್ತೆ ಸರ್ವ ಸದಸ್ಯರ ಒಂದು ಅಭಿಪ್ರಾಯದಂತೆ ಅದೇ ಈಗ ಏನು ನಾವು ಒಂದು ಒಪ್ಪಿಗೆಯನ್ನು ಸೂಚಿಸಿದ್ವಿ ಅದೇ ಜಾಗದಲ್ಲಿ ಮಾಡಿದ್ರೆ ಮೂರು ಮಹಾನ್ ವ್ಯಕ್ತಿಗಳ ಒಂದು ಪ್ರತಿಮೆ ಒಂದೇ ಜಾಗದಲ್ಲಿ ನೋಡಕ್ಕೆ ಸಿಗ್ತದೆ.
ಒಂದೇ ಜಾಗದಲ್ಲಿ ಇರ್ತದೆ.
ಸದಸ್ಯರಲ್ಲಿ ಒಮ್ಮತ ಮೂಡದೇ ಇದ್ದಾಗ ಅಧ್ಯಕ್ಷರು ಮತ ಚಲಾವಣೆಗೆ ಅವಕಾಶ ಕೊಟ್ಟರು.
ಅಲ್ಲಿ ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರದ್ದು ಸ್ಟ್ಯಾಚು ನಿರ್ಮಾಣ ಮಾಡಬಹುದಂತ ಎಷ್ಟು ಮೆಂಬರ್ಸ್ ಅದು ಸಹಮತಿ ಇರ್ತದೆ ನೋಡಿಪ್ಪ.
ನನಗೆ ಎಲ್ಲಿ ಬೇಕಾದಾಗಲಿ ಆಗ್ಬೇಕು.
ಕೈ ಎತ್ತಿ, ಕೈ ಎತ್ತಿ, ಕೈ ಎತ್ತಿ, ಕೈ ಎತ್ತಿ, ಕೈ ಎತ್ತಿ.
ನಾವು ನಾವು ಆ ಕಡೆ ಈ ಕಡೆ ಎಲ್ಲ
ಹಾಗೆ ಮಾತು ಹೇಳುದು, ಕೈ ಎತ್ತಬೇಕು. ನೀವು ಸುಮ್ಮನೆ ಕೈ ಎತ್ತದೆ
ಪ್ರತಿಮೆ ನಿರ್ಮಾಣ ಆಗ್ಬೇಕಾದ್ರೆ ಕೈ
ಹಾಗೆ ಪ್ರತಿಮೆ ನಿರ್ಮಾಣ ಆಗಬೇಕಂತ ಬೇಡ ಬೇಡ ಅಂತ ಎತ್ತಬೇಡಿ.
ಹೌದು, ಪ್ರತಿಮೆ ನಿರ್ಮಾಣ ಆಗ್ಬೇಕಾದ್ರೆ.
ಅಂತಿಮವಾಗಿ ಫೀಲ್ಡ್ ಮಾರ್ಷಲ್ ಕಾರ್ಯಪ್ಪ ವೃತ್ತದ ಬಳಿ ಮಕ್ಕಳ ಉದ್ಯಾನವನದಲ್ಲಿ ಡಾಕ್ಟರ್ ಅಂಬೇಡ್ಕರ್ ಪ್ರತಿಮೆ ಸ್ಥಾಪಿಸಬೇಕೆಂಬ ಅಭಿಪ್ರಾಯಕ್ಕೆ ಮನ್ನಣೆ ಸಿಕ್ಕಿತು.